ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಒಂದು ಎರಡು ಮೂರು ವಿಡಿಯೋ ಹಾಕೋಕ್ಕಿಂತ ಮುಂಚೆ ಒಂದು ವಿಡಿಯೋ ನನ್ನ ಚಾನಲ್ ಮೇಲೆ ಹಾಕಿದ್ದೆ. ಅದೇನೆಂದರೆ WhatsApp and phone call service is stopped ಅಂತ ಹೇಳಿ ನಾನು ಮ ಒಂದು ವಿಡಿಯೋ ಹಾಕಿದ್ದೆ. ಅಂದರೆ WhatsApp ಮತ್ತು ಫೋನ್ ಕಾಲ್ನಿಂದ ನಾನು ಏನು ಸರ್ವಿಸ್ ಕೊಡ್ತಾಯಿದ್ದೆ ಅದನ್ನು ನಿಲ್ಲಿಸ್ತಿದ್ದೇನೆ ಅಂತ ಹೇಳಿ ನಾನು ಒಂದು ವಿಡಿಯೋ ಹಾಕಿದ್ದೆ. ಸೊ ಆ ವಿಡಿಯೋ ಮೇಲೆ ಸುಮಾರು ಜನ ಕಮೆಂಟ್ಸ್ ಹಾಕ್ತಿದ್ದಾರೆ. ಆಮೇಲೆ ನನ್ನ WhatsApp ಮೇಲೂ ಮೆಸೇಜಸ್ ಎಲ್ಲ ಬರ್ತಾಯಿದೆ, ಯಾಕೆ ಸರ್ ಈ ರೀತಿ ಮಾಡ್ತಿದ್ದೀರಾ, ಯಾರೋ ಒಬ್ಬರು ಏನೋ ಅಂದರು ಅಂತ ಹೇಳಿ ಈ ಸರ್ವೀಸನ್ನು ನಿಲ್ಲಿಸಿ ನಮಗೆ ತೊಂದರೆ ಮಾಡ್ತಿದ್ದೀರಾ, ನಮ್ಮ ನಮ್ಮನ್ನು ಯಾಕೆ ಹೊಣೆ ಮಾಡ್ತಿದ್ದೀರಾ, ಸೊ ನಮ್ಗೆ ಯಾಕೆ ಪ್ರಾಬ್ಲಮ್ಮು, ಬೇರೆಯವ್ರು ಮಾಡಿದ್ದು ಯಾರೋ ಒಬ್ರು ಮಾಡಿದ್ದಕ್ಕೆ ನಮ್ಗೆ ಯಾಕೆ ಶಿಕ್ಷೆ ಕೊಡ್ತಿದ್ದೀರಾ, ಈ ರೀತಿ ಎಲ್ಲ ಕಮೆಂಟ್ಸ್ ಬರ್ತಾಯಿದೆ. ಸೊ ಇದು ನೋಡಿದ ಮೇಲೆ ನನಗೆ ಯಾಕೋ ಈ ರೀತಿ ಮಾಡೋದು ತಪ್ಪು ಅಂತ ನನಗೂ ಅನಿಸ್ತಿದೆ. Because ನೋಡಿ, ಯಾರೋ ಒಬ್ರು ಏನೋ ಅಂದರು ಅಂತ ಹೇಳಿ ನಾನು ಸರ್ವಿಸ್ ನಿಲ್ಲಿಸ್ಬಿಟ್ರೆ ಸುಮಾರು ಜನರಿಗೆ ತೊಂದರೆ ಆಗ್ತಿದೆ. ಮಾನಿಟೈಸೇಷನ್ ರಿಲೇಟೆಡ್ ತುಂಬ ನನಗೆ ಮೆಸೇಜಸ್ ಬಂದಿದೆ. ಒಂದು ವೀಕ್ ಆಯಿತು ನಾನು ಪೂರ್ತಿ ಸ್ಟಾಪ್ ಮಾಡಿದ್ದೀನಿ. ಒಬ್ಬರು ಇಬ್ಬರಿಗೆ ಏನೋ ಒಂದು ಸ್ವಲ್ಪ ಅವ್ರದ್ದೇನು ಕೆಲಸ ಬಾಕಿ ಇತ್ತು ಅದನ್ನೇ ಮಾಡಿಕೊಡೋಕ್ಕೆ ಅಂತ ಕೆಲಸ ಮಾಡ್ತಿದ್ದೀನಿ. ಹೊಸದು ಯಾವುದೂ ನಾನು ಕೆಲಸ ಮಾಡ್ತಾಯಿಲ್ಲ. ಸೊ ಇದರಿಂದ ಸುಮಾರು ಜನರಿಗೆ ತೊಂದರೆ ಆಗ್ತಿದೆ. ಅವರು ಮೆಸೇಜ್ ಕೂಡ ಹಾಕ್ತಿದ್ದಾರೆ, ಸರ್ ನಮ್ಮ ಚಾನಲ್ ಮೇಲೆ ರಿಯೂಸ್ ಕಂಟೆಂಟ್ ಬಂದಿದೆ, ಮಾನಿಟೈಸೇಷನ್ ಇಶ್ಯೂ ಆಗಿದೆ, ಪ್ರಾಬ್ಲಮ್ ಆಗಿದೆ, ಚಾನಲ್ ಈ ರೀತಿ ಏನೇನೋ ಏನೇನೋ ಒಂದು ಅವ್ರಿಗೇನು ಆಗ್ತಿದೆ ತೊಂದರೆ ಅದನ್ನೆಲ್ಲ ಹೇಳ್ಕೊಂಡು ಮೆಸೇಜ್ ಕೂಡ ಮಾಡ್ತಿದ್ದಾರೆ. ಸೊ ಇದರಿಂದ ಸುಮಾರು ಜನರಿಗೆ ತೊಂದರೆ ಆಗ್ತಿದೆ ಅಂತ ನನಗೂ ಅನಿಸ್ತಾ ಇದೆ. ನೀವು ನೋಡಿರ್ಬೋದು ಸ್ನೇಹಿತರೆ, ನನ್ನ ಚಾನಲ್ ಮೇಲೆ ನಾನು AdSense ರಿಲೇಟೆಡ್, YouTube ರಿಲೇಟೆಡ್ ನೀಟಾಗಿ ಕರೆಕ್ಟಾಗಿ ಜೀನಿಯನಾಗಿ ಇರೋ ಸತ್ಯನ ಹೇಳಿನೇ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದರ ಜೊತೆ ನಾನು WhatsApp ನಂಬರ್ ಕೊಟ್ಟು ಏನಾದರೂ ನಿಮ್ಮ ಸಮಸ್ಯೆ ಸಮಸ್ಯೆ ಆಗಿತ್ತು ಅಂದರೆ ಅದನ್ನು ಬಗೆಹರಿಸೋ ಪ್ರಯತ್ನ ಕೂಡ ನಾನು ಮಾಡ್ತಾ ಇರ್ತೀನಿ. ನೀವು ನನ್ನ ಚಾನಲ್ ಮೇಲೆ ನೋಡ್ಬೋದು, ಸುಮಾರು ಜನರದ್ದು ಮಾಡಿದ್ದೀನಿ. ವಿಡಿಯೋ ಮಾತ್ರ ಒಂದು ಹತ್ತಿಪ್ಪತ್ತು ಇರ್ಬೋದು, ಬಟ್ ನಾನು ಸಾವಿರಾರು ಜನರದ್ದು ಈ ರೀತಿ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ಟಿದ್ದೀನಿ. ಸಾವಿರಾರು ಆಗ್ಬೋದು, ನಿಯರೆಸ್ಟ್ ಒಂದು ಸಾವಿರ ಜನ ಆದರೂ ಆಗಿರ್ಬೋದು ಈಗ ನನಗನ್ಸುತ್ತೆ. ಸೊ ಅಷ್ಟು ವಿಡಿಯೋ ನಾನು ಮಾಡಿಲ್ಲ, ಬಟ್ ಸಾಲ್ವ್ ಮಾತ್ರ ಮಾಡಿಕೊಟ್ಟಿದ್ದೀನಿ, ಸುಮಾರು ಜನದ್ದು ಮಾಡಿಕೊಟ್ಟಿದ್ದೀನಿ. ಮಲ್ಟಿಪಲ್ ಆ್ಯಡ್ಸನ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಆ್ಯಡ್ಸನ್ಸ್ ಕ್ರಿಯೇಟ್ ಮಾಡಿ ವೆರಿಫಿಕೇಷನ್ನು ಅದು ಇದು ಸು ಏನೇನೋ ತೊಂದರೆ ಆಗಿ ಪೇಮೆಂಟ್ ಬರಲೇ ಬರಲಾರ್ದೆ ಹಾಗೆ ಇತ್ತು, ಬ್ಯಾಂಕ್ ಡೀಟೇಲ್ಸ್ ಸರಿಯಾಗಿ ಹಾಕ್ಲಾರ್ದಕ್ಕೆ ಇನ್ನು ಏನೇನೋ ಸಮಸ್ಯೆ ಇತ್ತು. ಆಮೇಲೆ ಆ್ಯಡ್ಸೆನ್ಸ್ ಅಪ್ಲೈ ಮಾಡಲಿಕ್ಕೆ ಬರದೇ ಇರುವಂಥದ್ದು ಕೂಡ ನಾನು ಅಪ್ಲೈ ಮಾಡಿ ಒಂದು ಸ್ವಲ್ಪ ಅವರಿಗೆ ಮಾನಿಟೈಸ್ ಕೂಡ ಮಾಡಿಕೊಟ್ಟಿದ್ದೀನಿ. ನೀವು ನೋಡಿರ್ಬೋದು, ಇಲ್ಲಿಂದಲೂ ಬಂದು ನನ್ನ ಆಫೀಸ್ ನನ್ನ ಇದಕ್ಕೆ ಬಂದು ಸ್ಟುಡಿಯೋಗೆ ಬಂದು ಕೆಲಸ ಮಾಡ್ಕೊಂಡು ಕೂಡ ಹೋಗ್ತಿದ್ದಾರೆ. ಸೊ ಇದ್ರ ಬಗ್ಗೆನೂ ನಾನು ವೀಡಿಯೋಸ್ ಎಲ್ಲ ಮಾಡಿ ಹಾಕಿದ್ದೀನಿ.
ಸೊ ಈ ಒಂದು ಸ್ವಲ್ಪ ಯಾರೋ ಏನೋ ಮಾತಾಡಿದರು ಅಂತ ಒಂದು ಸ್ವಲ್ಪ ಬೇಜಾರಾಗಿ ಈ ಸರ್ವಿಸೇ ಬೇಡಪ್ಪ, ಈ ರೀತಿ ಮಾಡೋದೇ ಬೇಡ, ಯಾಕೆ ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೀನಿ ಅನ್ನೋ ರೀತಿ ನನಗೆ ಫೀಲ್ ಆಗಿ ನಾನು ಒಂದು ಸ್ವಲ್ಪ ನಿಲ್ಲಿಸಬೇಕೇನೋ ಅಂತ ಅನಿಸಿತ್ತು. ಬಟ್ ಸುಮಾರು ಜನ ಈ ರೀತಿ ಕಮೆಂಟ್ಸ್ ಹಾಕಿ ಬೇಡ ಸರ್, ಈ ರೀತಿ ಮಾಡಬೇಡಿ, ಹೆಲ್ಪ್ ಬೇಕು, ಸುಮಾರು ಜನರಿಗೆ ಹೆಲ್ಪ್ ಮಾಡಿದ್ದೀರಾ, ಇನ್ನೂ ಹೆಲ್ಪ್ ಬೇಕು, ನಮ್ಮಂಥವರಿಗೆ ಹೆಲ್ಪ್ ಮಾಡಿ, ಯಾರೋ ಏನೋ ಅಂದರು ಅಂತ ಹೇಳಿ ಈ ರೀತಿ ಮಾಡಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಕೂಡ ಬರ್ತಿದೆ. ಕಮೆಂಟ್ಸ್ ಕೂಡ ಹಾಗೇ ಇದೆ. ನನ್ನ ಚ ಈ ವಿಡಿಯೋ ಹಾಕಿದ ವಿಡಿಯೋ ಮೇಲೆ ಸುಮಾರು ಕಮೆಂಟ್ಸ್ ಎಲ್ಲ ಅದೇ ರೀತಿ ಇದೆ, ನೀವು ನೋಡ್ಬೋದು, ಒಂದೊಂದು ಕಮೆಂಟ್ ಅದೇ ರೀತಿಯೇ ಇದೆ. ಸೊ ನಾನು WhatsApp ಅಲ್ಲೂ ಅದೇ ರೀತಿ ಮೆಸೇಜಸ್ ಎಲ್ಲ ಹಾಕ್ತಿದ್ದೇನೆ. ಸೊ ನನಗೂ ಅನಿಸ್ತು ಈ ರೀತಿ ನಾನು ಸ್ಟಾಪ್ ಮಾಡೋದು ಸರಿ ಇಲ್ಲ ಅಂತ ಹೇಳಿ. ಸೊ ನನ್ನ ಸರ್ವಿಸನ್ನು WhatsApp ಮುಖಾಂತರ ಆಗಲಿ ಅಥವಾ ಕಾಲ್ ಮುಖಾಂತರ ನಿಮ್ಮದೇನು ಸಮಸ್ಯೆ ಅದನ್ನು ಮಾತಾಡಿ ಕ್ಲಿಯರ್ ಮಾಡೋದು ನಾನು ಮಾಡ್ತೀನಿ. ಸೊ ನನ್ನ ಚಾನಲ್ ಮೇಲೆ ವಿಡಿಯೋ ಇದೆ, ನನ್ನ ನಂಬರ್ ಕೊಟ್ಟು ನನ್ನ ನಂಬರ್ ಕೊಟ್ಟು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದರಲ್ಲಿ ನಂಬರ್ ಕೊಟ್ಟಿದ್ದೀನಿ. ಅದರಲ್ಲಿ ನಂಬರ್ ಕೊಡಬೇಕಾದ್ರೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್, ಆಮೇಲೆ ನನ್ನ ಚಾರ್ಜಸ್ ಬಗ್ಗೆ ಎಲ್ಲ ಮಾತಾಡಿ ನಾನು ಇದು ಕೊಟ್ಟಿದ್ದೀನಿ, ನಂಬರ್ ಕೊಟ್ಟಿದ್ದೀನಿ. ಸೊ ಮಿನಿಮಮ್ ಚಾರ್ಜಸ್ ಪೇ ಮಾಡಿನೇ ನೀವು ನನ್ನ ಜೊತೆ ಮಾತಾಡಿಕೊಂಡು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬಹುದು. ಆಮೇಲೆ AdSense ಅಥವಾ ಚಾನಲ್ ಕ್ರಿಯೇಟ್ ಮಾಡೋದಾಗಲಿ, ಚಾನಲ್ ಸೆಟ್ಟಿಂಗ್ಸ್ ಎಲ್ಲ ಮಾಡೋದಾಗಲಿ, ಇದಕ್ಕೆ ಅಂತ ನಾನು ಒಂದು ಸ್ವಲ್ಪ ಚಾರ್ಜಸ್ ಎಲ್ಲ ಮಾಡ್ತಾ ಇರ್ತೀನಿ. ಮಾಡಿ ನಿಮ್ಮದೇನು ಪ್ರಾಬ್ಲಮ್ ಇದೆ ಅದೆಲ್ಲ ಸರಿ ಮಾಡಿ ಕೊಡ್ತಾ ಇರ್ತೀನಿ. ಸೊ ಆ ವಿಡಿಯೋ ನೋಡಿ, ಕಂಪ್ಲೀಟಾಗಿ ಆ ವಿಡಿಯೋ ನೋಡಿ, ಅದರಲ್ಲಿ ನಂಬರ್ ಕೊಟ್ಟಿದ್ದೀನಿ. ಆಮೇಲೆ ಡೀಟೇಲ್ಸ್ ಆಗಿ ಡೀಟೇಲಾಗಿ ಹೇಳಿದ್ದೀನಿ ನಾನು ಏನು ಮಾಡ್ತೀನಿ ಅನ್ನೋದು. ಸೊ ಅದನ್ನು ಕೇಳಿಸ್ಕೊಂಡೆ ಆ ಮೇ ನಾನು ನಂಬರ್ ತೊಗೊಂಡು ನನ್ನ ಕಾಂಟ್ಯಾಕ್ಟ್ ಮಾಡಿ. ಏನಾದರೂ ಸಮಸ್ಯೆ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. Because ಈ ರೀತಿ ಮಾಡೋದ್ರಿಂದ ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ, ಅವ್ರು ಅವರು ಕೂಡ YouTube ಮೇಲೆ ಏನಾದರೂ ಮಾಡ್ಬೋದು. ಸೊ ಸುಮಾರು ಜನ ಮಾಡ್ತಿದ್ದಾರೆ. ಸೊ ನಿಮಗೂ ಏನಾದರೂ ಸಮಸ್ಯೆ ಆಗಿತ್ತು ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ರೀತಿ ಸಮಸ್ಯೆಯನ್ನು ನನ್ನ ಹತ್ರ ಬಗೆಹರಿಸ್ಕೋಬೋದು. ಸೊ ನಂಬರ್ ಕೊಟ್ಟಿದ್ದೀನಿ, ಬೇಕು ಅಂದರೆ ನಂಬರ್ ನಂಬರ್ ಇದೆ, ಎರಡು ಎರಡು ವೀಡಿಯೋಸ್ ಇದೆ, ನಾನು ಎರಡು ವೀಡಿಯೋ ಮಾಡಿ ಹಾಕಿದ್ದೀನಿ, ಎರಡು ವೀಡಿಯೋದಲ್ಲಿ ನಂಬರ್ ಇದೆ. ಸೊ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಆ ವಿಡಿಯೋದ ಲಿಂಕ್ ಹಾಕಿರ್ತೀನಿ. ನಿಮಗೇನಾದರೂ ನಂಬರ್ ಬೇಕು ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗಡೆ ಒಂದು ಲಿಂಕ್ ಇದೆ, ಅದರಲ್ಲಿ ನಂಬರ್ ಕೊಟ್ಟಿರೋದು ವಿಡಿಯೋದ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನೀವು ನಂಬರ್ ತೊಗೋಬೋದು. ಸೊ ಅದೇ ರಿಪೀಟ್ ರಿಪೀಟ್ ಮಾಡೋದು ಬೇಡ ನಂಬರು. ಸೊ ಅದನ್ನು ನೋಡಿಕೊಂಡು ಒಂದು ಸ್ವಲ್ಪ ನಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಏನೇ ಸಮಸ್ಯೆ ಇರಲಿ, ninety nine point nine nine percent, zero zero one percent ಎಲ್ಲಾದರೂ ಒಂದು ಆಗಲ್ಲ, ಬಟ್ ಎಲ್ಲನೂ ನಾನು ಸರಿ ಮಾಡಿ ಕೊಡ್ತಾ ಇರ್ತೀನಿ. ಬಟ್ ಸ್ನೇಹಿತರೆ, ಒಂದು ಸ್ವಲ್ಪ ನಂಬಿಕೆ ಅನ್ನೋದು ಇರಲಿ. ನಾನು ಏನೋ ಒಂದು ಮಾಡಬೇಕು ಅಂತ YouTube ಮೇಲೆ ಬಂದಿದ್ದೀನಿ. ಸೊ ನಾನು ಚಾರ್ಜ್ ಮಾಡ್ತಿದ್ದೀನಿ, ಚಾರ್ಜ್ ಮಾಡಿದ ಮೇಲೆ ನನಗೆ ಇಲ್ಲಿ ದುಡ್ಡು ಬರ್ತಾ ಇಲ್ಲ, ಇಲ್ಲೇನಾದರೂ ಮಾಡಬೇಕು ಅನ್ನೋದು ಆ ರೀತಿ ಏನೂ ಇಲ್ಲ. ಸೊ ನೀವು ಒಂದು ಸ್ವಲ್ಪ ಚಾರ್ಜ್ ಪೇ ಮಾಡ್ತಿದ್ದೀರಾ, ಸುಮಾರು ಜನ ಪೇ ಮಾಡಿದ್ದೀರಾ, ಒಂದೊಳ್ಳೆ ಅಮೌಂಟ್ ನನಗೆ ಬಂದಿದೆ, ಇಲ್ಲ ಅಂತಲ್ಲ. ಸೊ ಅದರಿಂದ ನಂದು ಏನು ನಡಿಬೇಕಾಗಿದೆ ನಡೀತಾ ಇದೆ. ಬಟ್ ನಾನು ವೀಡಿಯೋ ಮಾಡಿ ರೆಗ್ಯುಲರಾಗಿ ವೀಡಿಯೋ ಮಾಡಿ ಹಾಕ್ತಾಯಿದ್ರೆ ಇದಕ್ಕಿಂತ ಜಾಸ್ತಿ ಪೇಮೆಂಟ್ ನಂಗೆ ಸಿಗುತ್ತೆ.
ಬಟ್ ಈ ರೀತಿ ನಾನು ಪೇಮೆಂಟ್ ಹಿಂದೆನೇ ಹೋದರೆ ಸರಿ ಇರಲ್ಲ ಅಂತ ಅನಿಸ್ತು. ಸೊ ಹಾಗಾಗಿ ಈ ಏನು ಸರ್ವಿಸ್ ಇದೆ WhatsApp ಮುಖಾಂತರ ಏನು ಕೊಡ್ತಾ ಇದ್ದೀನಿ ಸರ್ವಿಸನ್ನು ಕಂಟಿನ್ಯೂ ಮಾಡಬೇಕು ಅಂತ ಅನಿಸ್ತಾ ಇದೆ. ಸೊ ಕಂಟಿನ್ಯೂ ಮಾಡ್ತೀನಿ. ನಿಮ್ದು ಏನಾದರೂ ಸಮಸ್ಯೆ ಇದ್ದರೆ ಬೆಳಿಗ್ಗೆ ಹತ್ತುವರೆ ಗಂಟೆಯಿಂದ ಸಾಯಂಕಾಲ ಅಂದರೆ ರಾತ್ರಿ ಎಂಟು ಗಂಟೆವರೆಗೂ ನಾನು ಅವೈಲೇಬಲ್ ಇರ್ತೀನಿ. ಎಂಟು ಗಂಟೆ ನಂತರ ನಾನು ನನ್ನದೇ ಆದ ಒಂದು ಲೈಫಲ್ಲಿ ಬ್ಯುಸಿ ಆಗಿಬಿಡ್ತೀನಿ. Because ನನಗೂ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯಿಂದ ಬೆಳಿಗ್ಗೆ ಹತ್ತುವರೆ ಗಂಟೆವರೆಗೂ ನಾನು ಏನೂ ರಿಪ್ಲೈ ಮಾಡಿಲ್ಲ. ಸೊ ಬೆಳಿಗ್ಗೆ ಹತ್ತುವರೆ ನಂತರ ರಾತ್ರಿ ಎಂಟು ಗಂಟೆವರೆಗೂ ನಾನು ನಿಮ್ಮ ಸಲುವಾಗಿ ಅವೈಲೇಬಲ್ ಇರ್ತೀನಿ. ಇನ್ನು ಏನಾದರೂ ಬ್ಯುಸಿ ಇದ್ದರೆ ನೀವು ಮೆಸೇಜ್ ಹಾಕಿದರೆ ಅಥವಾ ಕಾಲ್ ಮಾಡಿದರೆ ರಿಪ್ಲೈ ಮಾಡಲಿಲ್ಲ ಅಂದರೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಬಿಟ್ಟು ನೀವು ಮೆಸೇಜ್ ಹಾಕಿ ಕಾಲ್ ಮಾಡಿ ನಾನು ರಿಸೀವ್ ಮಾಡ್ತೀನಿ. ಒಂದು ಸ್ವಲ್ಪ ಬ್ಯುಸಿ ಇದ್ದರೆ ನನ್ನ ಈ ಯೂಟ್ಯೂಬ್ ಚಾನಲ್ಸ್ ಕೂಡ ಇರುತ್ತೆ, ಅದ್ರ ಮೇಲೇನೂ ನಾನು ಕೆಲಸ ಮಾಡೋದಿರುತ್ತೆ. ಇನ್ನು ನಿಮ್ಮ ಕೆಲಸನೂ ನಾನು ತೊಗೊಂಡಿರ್ತೀನಿ, ಅದನ್ನು ಮಾಡ್ತಾ ಇರ್ತೀನಿ. ಯೂಟ್ಯೂಬ್ ಟೀಮ್ ಜೊತೆ ಮಾತಾಡ್ತಿರುವಾಗ ಅವ್ರ ಜೊತೆ ಚಾಟ್ ಮಾಡ್ತಿರುವಾಗ ನಿಮಗೆ ನಿಮ್ಮ ಜೊತೆ ಮಾತಾಡಲಿಕ್ಕಾಗಲ್ಲ, because ಅಲ್ಲಿ ನಾನು ಬ್ಯುಸಿ ಆಗಿಬಿಟ್ಟಿರ್ತೀನಿ. ಸೊ ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಬ್ಯುಸಿ ಇದ್ದಾಗ ನಿಮ್ಗೆ ರಿಪ್ಲೈ ಮಾಡಲ್ಲ. ಸೊ ನಾನು ರಿಪ್ಲೈ ಮಾಡಲ್ಲ ಅಂದರೆ ಎಲ್ಲೋ ಒಂದು ಸ ಬ್ಯುಸಿ ಇರ್ತೀನಿ ಅಂತ ಅಂದ್ಕೊಳ್ಳಿ. ದಯವಿಟ್ಟು ಒಂದು ಅರ್ಧ ಗಂಟೆನೋ ಗಂಟೆನೋ ಬಿಟ್ಟು ನೀವು ನಂಗೆ ಕಾಲ್ ಮಾಡಿದರೆ ಖಂಡಿತ ನಿಮ್ಗೆ ನಾನು ರಿಪ್ಲೈ ಮಾಡಿರ್ತೀನಿ. ನೀವು ಕಾಲ್ ಮಾಡಿದರೂ ಅಷ್ಟೇ, ಒಂದು ಮೆಸೇಜ್ ಹಾಕಿದರೂ ನಾನು ಅದಕ್ಕೆ ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ನೆಸೆಸರಿ ಇದ್ದರೆ ನಾವು ಕಾಲ್ ಮಾಡಿ ಮಾತಾಡೋಣ. ಸೊ ಸೇಮ್ ನಂಬರ್ ಏನು ನಂಬರ್ ಕೊಟ್ಟಿದ್ದೀನಿ ಅದು WhatsApp ಇದೆ, ಅದಕ್ಕೆ ಕಾಲಿಂಗ್ ಕೂಡ ಇದೆ. ಸೊ ಎರಡು ನಾನು ರಿಸೀವ್ ಮಾಡ್ತೀನಿ, ಯಾವುದೇ ಇದು ಇಲ್ಲ. ಬ್ಯುಸಿ ಇದ್ದರೆ ಮಾತ್ರ ನಾನು ರಿಸೀವ್ ಮಾಡಿಲ್ಲ. ಆಲ್ಮೋಸ್ಟ್ ನಾನು ರಿಸೀವ್ ಮಾಡ್ತೀನಿ, ಎಲ್ಲ ಕಾಲ್ಸು ರಿಸೀವ್ ಮಾಡ್ತಾ ಇರ್ತೀನಿ, ಎಲ್ಲ ಮೆಸೇಜ್ಗೂ ರಿಪ್ಲೈ ಮಾಡ್ತಾ ಇರ್ತೀನಿ. ಸಮ್ ಏನೋ ಒಂದು ಸ್ವಲ್ಪ ಬ್ಯುಸಿ ಇದ್ದಾಗ ನಾನು ರಿಪ್ಲೈ ಮಾಡಲ್ಲ, ಒಂದು ಸ್ವಲ್ಪ ಹೊತ್ತಾದಮೇಲೆ ಆದರೂ ನಾನು ಅದು ನೋಡಿಕೊಂಡು ನಿಮ್ಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ಹಾಗಾಗಿ ನಾನೇನು ಈ ಸರ್ವಿಸ್ ಸ್ಟಾರ್ಟ್ ಮಾಡಿದ್ದೀನಿ ಅದನ್ನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಗೇನಾದರೂ ಸಮಸ್ಯೆ ಇತ್ತು, ನಿಮ್ಮ ಚಾನಲಲ್ಲಿ ಸಮಸ್ಯೆ ಇದೆ ಅಥವಾ ಚೆಕ್ ಚೆಕ್ ಮಾಡಿಸ್ಬೇಕಾದ್ರೆ, ಚಾನಲ್ ಚೆಕ್ಕಿಂಗ್ ಅದು ಮಾಡಬೇಕಾದ್ರೆ ನಾನು ಒಂದು ಸ್ವಲ್ಪ ಚಾರ್ಜ್ ಮಾಡ್ತೀನಿ. ಅದಕ್ಕೆ ಮಿನಿಮಮ್ ಚಾರ್ಜ್ ಇದೆ, ಅದು ಪೇ ಮಾಡಿದರೆ ನಾನು ಚಾನಲ್ ಚೆಕ್ ಮಾಡಿ ಏನು ಮಾಡಬೇಕು ಏನು ಮಾಡಬಾರ್ದು, ಸರಿ ಇದೆಯೋ ಅಥವಾ ತಪ್ಪಿದೆಯೋ, ನೀವು ಮಾಡ್ತಿರೋದು ಸರಿಯಾಗಿದೆಯೋ ಅದೆಲ್ಲ ನೋಡಿ ನಿಮಗೆ ಹೇಳ್ಬಿಟ್ಟಿರ್ತೀನಿ. ಸೊ ಅದ್ರ ಪ್ರಕಾರ ನೀವು ಮಾಡ್ಬೋದು. ನೀವು ತಮ್ಮನೇಲಿ ಯಾರು ಯಾವ ರೀತಿ ಹಾಕ್ತಿದ್ದೀರಾ, ಚಾನಲ್ ಕೀವರ್ಡ್ಸ್ ಏನು ಹಾಕಿದ್ದೀರಾ, ಚಾನಲ್ ಸೆಟ್ಟಿಂಗ್ ಯಾವ ರೀತಿ ಮಾಡ್ಕೊಂಡಿದ್ದೀರಾ, ಒಂದು ಸ್ವಲ್ಪ ಬೇಸಿಕ್ ಸೆಟ್ಟಿಂಗ್ಸ್ ಇರುತ್ತೆ ಚಾನಲ್ ಮೇಲೆ. ಬೇಸಿಕ್ ಸೆಟ್ಟಿಂಗ್ಸ್ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಅದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಕೇಳಿಕೊಂಡು ನೀವು ಸರಿ ಮಾಡ್ಕೋಬೋದು ಅಥವಾ ಮಾಹಿತಿ ಪಡ್ಕೋಬೋದು. ಸೊ ಅದಕ್ಕೂ ಒಂದು ನಾನು ಮಿನಿಮಮ್ ಚಾರ್ಜ್ ಇಟ್ಟಿದ್ದೀನಿ. ನನ್ನ ಜೊತೆ ಮಾತಾಡಬೇಕು ಅಂದರೆ ಒಂದು ಸ್ವಲ್ಪ ಚಾರ್ಜ್ ಕೊಟ್ಟು ಪ್ಲೀಸ್ ದಯವಿಟ್ಟು ನನಗೂ ಒಂದು ಸ್ವಲ್ಪ ಚಾರ್ಜ್ ಕೊಟ್ಟರೆ ಇದೆಲ್ಲ ಮಾಡಲಿಕ್ಕೆ ನನಗೂ ಉತ್ಸಾಹ ಬರುತ್ತೆ. Because ನಾನು ಟೈಮ್ ಹಾಕ್ತಾ ಇರ್ತೀನಿ ಅಂದರೆ ಟೈಮ್ ಕೊಡಬೇಕಾದ್ರೆ ನನಗೆ ಬೇರೆ ಕಡೆ ಕೆಲಸ ಮಾಡಿದರೆ ಹಣ ಬರ್ತಿರುವಾಗ ನಾನು ಈ ರೀತಿ ಒಂದು ಸ್ವಲ್ಪ ನಿಮಗೂ ಸರ್ವಿಸ್ ಕೊಡಬೇಕು ಅಂದರೆ ಒಂದು ಸ್ವಲ್ಪ ಚಾರ್ಜ್ ಮಾಡ್ತಿದ್ದೀನಿ. ಸೊ ಒಂದು ಸ್ವಲ್ಪ ಚಾರ್ಜ್ ಪೇ ಮಾಡಿ, ದಯವಿಟ್ಟು ಚಾರ್ಜ್ ಪೇ ಮಾಡಿಕೊಂಡು ನಿಮ್ಮ ಕೆಲಸನ ನೀವು ಮಾಡ್ಕೋಬೋದು. ಮಿನಿಮಮ್ ಚಾರ್ಜ್ ಇದೆ, ಸೊ ಅದು ಪೇ ಮಾಡಿ. ಇನ್ನು ಆ್ಯಡ್ಸೆನ್ಸದ್ದು ರಿಲೇಟೆಡ್ ಆಗಲಿ, ಚಾನಲ್ ಸೆಟಪ್ ಕಂಪ್ಲೀಟ್ ಸೆಟ್ಟಿಂಗ್ ಮಾಡ್ಕೊಳ್ಳೋದಾಗಲಿ, ಅದಕ್ಕೆ ಅಂತ ಒಂದು ಬೇರೆ ಚಾರ್ಜಸ್ ಎಲ್ಲ ನಾನು ಮಾಡ್ತಿರ್ತೀನಿ. ಸೊ ಆಮೇಲೆ ಆ್ಯಡ್ಸೆನ್ಸಲ್ಲಿ ಏನಾದರೂ ಅಪ್ಲೈ ಮಾಡೋದಾಗಲಿ, ಹೊಸ ಆ್ಯಡ್ಸೆನ್ಸ್ಗೆ ಅಪ್ಲೈ ಮಾಡೋದು, ಮೊನಿಟೈಸೇಷನ್ಗೆ ಅಪ್ಲೈ ಮಾಡೋದು, ಇನ್ನು ಇನ್ನು ಬೇರೆ ಬೇರೆ ವಿಷಯಗಳಿರುತ್ತೆ. ಅದರಲ್ಲಿ ಏನಾದರೂ ತೊಂದರೆ ಆಗಿತ್ತು ಅದ್ರ ಬಗ್ಗೆ ಒಂದು ಸ್ವಲ್ಪ ಏನಾದರೂ ನಿಮ್ಗೆ ಮಾಡ್ಕೋಬೇಕು ನನ್ನ ಹತ್ರ ಅಂದರೆ ಅದಕ್ಕೆ ಬೇರೆ ಚಾರ್ಜಸ್ ಎಲ್ಲ ಇದೆ. ಇನ್ನು ಬೇಸಿಕ್ ಇನ್ಫಾರ್ಮೇಷನ್ಗೆ ಅಂತ ಒಂದು ಸ್ವಲ್ಪ ಅಮೌಂಟ್ ನಾನು ಚಾರ್ಜ್ ಮಾಡ್ತಿದ್ದೀನಿ. ಸೊ ಈ ರೀತಿ ಇದೆ. ನಾನು ನನ್ನ ಈ ಚಾನಲ್ ಮೇಲೆ ಏನು ನಾನು ಮಾ ಮೊದಲು ಮಾಡ್ತಾಯಿದ್ದೆ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಿಮಗೇನಾದರೂ ಇಶ್ಯೂ ಆಗಿತ್ತು ಅಂದರೆ ನನಗೆ ಧಾರಾಳವಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡಿ ನೀವು ನಾವು ಕೊಟ್ಟಿರೋ ನಂಬರನ್ನು ತೊಗೋಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡೋದು ಟೈಮ್ ಅಂತೂ ಹೇಳಿದ್ದೀನಿ, ಬೆಳಿಗ್ಗೆ ಹತ್ತುವರೆಯಿಂದ ಸಾಯಂಕಾಲ ಅಂದರೆ ರಾತ್ರಿ ಎಂಟು ಗಂಟೆವರೆಗೂ ನಾನು ಅವೈಲೇಬಲ್ ಇರ್ತೀನಿ. ಸೊ ಅದರ ಮಧ್ಯದಲ್ಲಿ ಒಂದು ಸ್ವಲ್ಪ ಏನೋ ಬ್ಯುಸಿ ಇದ್ದರೆ ರಿಪ್ಲೈ ಮಾಡಿಲ್ಲ. ಸೊ ಸರ್ವೀಸನ್ನು ಕಂಟಿನ್ಯೂ ಮಾಡೋಣ. ಸೊ ಯಾರೋ ಏನೋ ಅಂದರು ಅಂತ ಹೇಳಿ ಬಿಡೋದು ಬೇಡ ಅಂತ ನನ್ಸ್ ಅನ್ನಿಸ್ತಿದೆ. ಸೊ ನೆಗೆಟಿವ್ ಪಾಸಿಟಿವ್ ಇದೆಲ್ಲ ಇದ್ದೇ ಇರುತ್ತೆ. ಸ್ವಲ್ಪ ನನಗೂ ಬೇಜಾರಾಗಿತ್ತು. ಸೊ ನಾನು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು ಅಂತ ಈ ರೀತಿಯೆಲ್ಲ ಸ್ಟಾಪ್ ಮಾಡಿದ್ದೆ. ಪೂರ್ತಿ ಸ್ಟಾಪ್ ಮಾಡಬೇಕು ಅನ್ನೋ ರೀತಿಯೇ ನನಗಾಗಿತ್ತು. ಬಟ್ ನಿಮ್ಮ ಪ್ರೀತಿ, ನೀವು ಮಾಡ್ತಿರೋ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡಲಿಲ್ಲ ಅಂದರೆ ಎಲ್ಲೋ ಒಂದು ನನಗೂ ಒಂದು ಸ್ವಲ್ಪ ಬೇಜಾರು ಅನಿಸುತ್ತೆ. Because ನಿಮಗೆ ಬೇಕಾಗಿತ್ತು ಹೆಲ್ಪು, ಸೊ ನಾನು ಮಾಡಲಿಲ್ಲ ಅನ್ನೋದು ಒಂದು ಸ್ವಲ್ಪ ನನಗೂ ಬೇಜಾರಾಗ್ಬಿಡುತ್ತೆ. ಸೊ ಈ ರೀತಿ ಮಾಡೋದು ಬೇಡ, ಕಂಟಿನ್ಯೂ ಮಾಡೋಣ, ಕಂಟಿನ್ಯೂ ಮಾಡ್ತೀನಿ. ನಿಮಗೇನಾದರೂ ಸಮಸ್ಯೆ ಇತ್ತು ಅಂದರೆ ನಂಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಾನು ಹೆಲ್ಪ್ ಮಾಡಲಿಕ್ಕೆ ಯಾವತ್ತೂ ರೆಡಿ ಇದ್ದೇನೆ. ಓಕೆ, ಇನ್ನು ಕಾಲ್ ಮಾಡಿ ಸುಮಾರು ಜನ ನನ್ನ ಹತ್ರ ಬರಬೇಕು ಬರಬೇಕು ಅಂತ ಈ ರೀತಿ ಒಂದು ಸ್ವಲ್ಪ ಕಾಲ್ಸ್ ಎಲ್ಲ ಬರ್ತಿದೆ. ಇಲ್ಲಿ ಮೀಟ್ ಆಗಲಿಕ್ಕೆ ಬರಬೇಕು ಸರ್, ಅಲ್ಲೇ ಬರ್ತೀವಿ, ಅಲ್ಲೇ ಒಂದು ಸ್ವಲ್ಪ ಬಂದು ನಿಮ್ಮ ಜೊತೆ ಮಾತಾಡಿಕೊಂಡು ನಮ್ಮ ಚಾನಲ್ ಸರಿ ಮಾಡಿಕೊಂಡು ನಮ್ಮ ಪ್ರಾಬ್ಲಮ್ ಹೇಳಿಕೊಂಡು ಎಲ್ಲ ಸರಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ನೀವು ಬರಲಿಕ್ಕೆ ನನ್ನ ಅಭ್ಯಂತರ ಇಲ್ಲ. Because ನೀವು ಬಂದರೆ ಏನಾಗುತ್ತೆ ಅಂದರೆ, ಬಂದ ತಕ್ಷಣ ಒಂದು ಅರ್ಧ ಗಂಟೆ ಟೈಮ್ ಕೊಡ್ಬೋದು, ಓಕೆ. ಬಟ್ ನೀವು ದೂರದಿಂದ ಬಂದಿರ್ತೀರ, ಒಂದು ಅರ್ಧ ಗಂಟೆ ನಿಮ್ಮ ಜೊತೆ ಮಾತಾಡ್ಕೊಂಡು ಕ ಕಳಿಸ್ಬಿಡೋದು ನನಗೂ ಆಗಲ್ಲ. ಸೊ ಹಾಗಾಗಿ ಆದಷ್ಟು ಅಲ್ಲಿಂದಲೇ ಟ್ರೈ ಮಾಡಿ ಈ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕೆ. ಇನ್ನು ನಾನೇನು ಡಿಸೈಡ್ ಮಾಡಬೇಕು, ಒಂದು ಪ್ಲಾನ್ ಮಾಡೋದು ಮಾಡ್ತಿದ್ದೀನಿ ಅಂದರೆ, ವೀಕ್ಲಿನೋ ಅಥವಾ ಮಂತ್ಲಿನೋ ಎಲ್ಲ ಅಥವಾ ಫಿಫ್ಟಿ ಫಿಫ್ಟೀನ್ ಡೇಸ್ಗೇನೋ ಒಂದು ಎಲ್ಲಾದರೂ ಅಂದರೆ ನನ್ನ ಏರಿಯಾದಲ್ಲೇ ನನ್ನ ಸಮೀಪದಲ್ಲೇ ನಾನು ಒಂದು ಮೀಟಿಂಗ್ ಟೈಮಿಂಗ್ ಮಾಡಿಬಿಡ್ತೀನಿ. ಸೊ ಈ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇದೇ ವಾರ ಈ ದಿನಾನೇ ಅಂತ ಹೇಳಿ ಒಂದು ಟೈಮ್ ಫಿಕ್ಸ್ ಮಾಡಿದರೆ ಅವತ್ತಿನ ದಿವಸ ನೀವು ಯಾರು ಬರ್ತೀರಾ ಬನ್ನಿ. ಸೊ ಬಂದರೆ ಅವತ್ತು ಎಲ್ಲರೂ ಡಿಸ್ಕಸ್ ಮಾಡಿ ಅವತ್ತು ಹೋಗ್ಬೋದು, ಓಕೆನಾ. ಒಂದೆಲ್ಲಾದರೂ ಒಂದು ಪ್ಲೇಸ್ ಡಿಸೈಡ್ ಮಾಡಿಕೊಂಡು ಅಲ್ಲಿ ನೀವು ಬರ್ತೀನಿ ಅಂದರೆ, ಸೊ ಒಂದು ಡೇಟ್ ಅಥವಾ ಮಂತ್ಲಿ ವೀಕ್ಗೆ, ಮಂತ್ಲಿ ಫಿಫ್ಟೀನ್ ಡೇಸ್ಗೆ ಈ ರೀತಿ ಒಂದು ಟೈಮ್ ಡಿಸೈಡ್ ಮಾಡಿಕೊಂಡು, ಒಂದು ಡೇಟ್ ಡಿಸೈಡ್ ಮಾಡಿಕೊಂಡು ಅದೇ ಡೇಟ್ಗೆ ಅದೇ ಟೈಮಿಗೆ ನಾವು ಒಂದು ಫಿಕ್ಸ್ ಜಾಗನ ಫಿಕ್ಸ್ ಮಾಡಿಕೊಂಡು ಸೊ ಅಲ್ಲಿ ಡಿಸ್ಕಷನ್ ಮಾಡೋದಕ್ಕೆ, ಆಮೇಲೆ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಅದೊಂದು ನಾನು ವಿದ್ ವೇದಿಕೆನೇ ಸಿದ್ಧ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನನ್ನ ಏರಿಯಾದಲ್ಲೇ ನೀವು ಎಲ್ಲಿಂದ ಬರ್ತೀರಾ ಬನ್ನಿ, ಬಂದರೆ ಅದೇ ಡೇಟ್ಗೆ ಬನ್ನಿ. ಸೊ ಅವತ್ತಿನ ದಿವಸ ನಾನು ನಿಮ್ಮ ನಿಮಗಾಗಿ ಅಲ್ಲಿ ಅವೈಲೇಬಲ್ ಇರ್ತೀನಿ. ಸೊ ಈ ರೀತಿ ಒಂದು ಡಿಸೈಡ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಮಾಡಬೇಕಾ ಬೇಡ ನೀವೇ ಹೇಳಿ. ಮಾಡಬೇಕು ಅಂದರೆ ನಾನು ಮೀಟ್ ಆಗಲಿಕ್ಕೆ ನೀವು ಬರ್ತೀನಿ ಅಂದರೆ, ಸೊ ಇಲ್ಲಿ ನೋಡಿ, ನನ್ನ ಊರಿಗೆ ಬರಬೇಕು ಅಂದರೆ ಟ್ರೈನ್ ಸವಲತ್ತಿದೆ. ಟ್ರೈನಿಂದ ನೀವು ಆರಾಮಾಗಿ ರೀಚ್ ಆಗ್ಬೋದು. ಬೆಂಗಳೂರಿಂದ ಬರ್ತೀನಿ ಅಂದರೂ ಬರ್ಬೋದು, ಮಂಗಳೂರಿಂದ ಬರ್ತೀನಿ ಅಂದರೂ ಬರ್ಬೋದು. ಡೈರೆಕ್ಟ್ ಎಲ್ಲ ಟ್ರೈನ್ಸ್ ಅವೈಲೇಬಲ್ ಇದೆ. ಸೊ ನೀವು ಬರ್ತೀನಿ ಅಂದರೆ ಕರ್ನಾಟಕದಿಂದ ಎಲ್ಲಿ ಬೇಕಾದರೂ ನೀವು ನಂಗೆ ಬಂದು ರೀಚ್ ಆಗ್ಬೋದು. ಈ ರೀತಿ ಇದೆ, ಒಂದು ಸವಲತ್ತಿದೆ. ನೀವು ಬೈ ಟ್ರೈನ್ ಬರ್ಬೋದು, ಹೋಗಲಿಕ್ಕೂ ಸವಲತ್ತಿದೆ ನನ್ನ ನಮ್ಮ ಹತ್ರ. ಸೊ ಹಾಗೆ ಹೀಗಿರುವಾಗ ನೀವು ಇಲ್ಲಿಂದ ಅಲ್ಲಿಂದ ಬಂದರೆ ನನ್ನ ಈ ಇದಕ್ಕೆ ಬರ್ಬೋದು. ಸೊ ಒಂದು ಟೈಮ್ ಫಿಕ್ಸ್ ಮಾಡಿಕೊಂಡು ಅವತ್ತಿನ ದಿನಾನೇ ನೀವು ಬಂದರೆ ಚೆನ್ನಾಗಿರುತ್ತೆ. ಯಾರು ಬೇಕಾದರೂ ಬನ್ನಿ, ಅವತ್ತಿನ ದಿನ ದಿನಾನೇ ಬಂದರೆ ಓಕೆ, ಅವತ್ತು ನಾನು ಅವೈಲೇಬಲ್ ಇರ್ತೀನಿ. ಫುಲ್ ಡೇ ಅದಕ್ಕೆ ಅಂತ ನಾನು ಕೊಟ್ಬಿಡ್ತೀನಿ. ಅವತ್ತಿನ ದಿವಸ ನಿಮ್ಮ ಪ್ರಾಬ್ಲಮ್ಮು, ನಿಮ್ಮ ಏನಾದರೂ ಇಶ್ಯೂಸ್ ಇತ್ತು, ಇನ್ನು ಸುಮಾರು ಜನ ಇರ್ತಾರೆ, ಎಲ್ಲರೂ ಬಂದರೆ ಒಬ್ರಿಗೊಬ್ಬರು ಹೆಲ್ಪ್ ಆಗುತ್ತೆ. ಯಾಕಂದರೆ ಅವ್ರು ಕೇಳೋ ಕ್ವಶನ್ನು, ನೀವು ಕೇಳೋ ಕ್ವಶನ್ನು, ನಾನು ಮಾಡೋ ಆನ್ಸರು, ಸೊ ಎಲ್ಲ ಸೇರಿ ಒಂದು ಕ್ಲಾರಿಫಿಕೇಷನ್ ಸಿಗುತ್ತೆ. ಈ ರೀತಿ ಒಂದು ನಾನು ಮಾಡಬೇಕು ಅಂತ ಮಾಡಿದ್ದೀನಿ. ನೀವು ಈ ರೀತಿ ಮಾಡಿ ಅಂತ ಅಂದರೆ ನಾನೊಂದು ಫಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಆ ಡೇಟ್ಗೆ ಅವತ್ತಿನ ದಿನ ನಾನು ಅವೈಲೇಬಲ್ ಇರ್ತೀನಿ. ಸೊ ಅವತ್ತಿನ ದಿವಸ ನೀವು ಬಂದು ಏನೇ ಸಮಸ್ಯೆ ಇರಲಿ, ಎನಿ ಯೂಟ್ಯೂಬ್ ಬಗ್ಗೆ ರಿಗಾರ್ಡಿಂಗ್ ಯೂಟ್ಯೂಬ್, ಸೊ ಏನೇ ಸಮಸ್ಯೆ ಇದ್ದರೂ ಯೂಟ್ಯೂಬ್ ಆಗಲಿ, ನಿಮ್ಮದು ಆ್ಯಡ್ಸೆನ್ಸ್ ಆಗಲಿ, ಎಡಿಟಿಂಗ್ ಬಗ್ಗೆ, ತಮ್ನೇಲ್ ಬಗ್ಗೆ, ಏನೇ ಒಂದು ಯೂಟ್ಯೂಬ್ ಮಾಡೋರಿಗೆ ಸೊ ಹೆಲ್ಪ್ ಆಗೋ ರೀತಿ ಈ ರೀತಿ ಒಂದು ನಾನು ಸೆಷನ್ಸ್ ನಡೆಸಬೇಕು ಅಂತ ಮಾಡಿದ್ದೀನಿ. ಸೊ ಎಸ್ ಮಾಡಿ ಸರ್ ನೋಡೋಣ ಅಂತ ಅಂದರೆ ಕಮೆಂಟ್ ಹಾಕಿ, ನಾನು ಇದಕ್ಕೆ ಅಂತ ಒಂದು ಸ್ವಲ್ಪ ಏನಾದರೂ ಯೋಚನೆ ಮಾಡಿ ಒಂದು ಡಿಸೈಡ್ ಮಾಡಿ ಅರೇಂಜ್ ಮಾಡ್ಕೋತೀನಿ. ಸೊ ನನ್ನ ಸರ್ವಿಸ್ ಏನಿದೆ ಫೋನಲ್ಲಿ, ಆಮೇಲೆ WhatsApp ಲ್ಲಿ ನಾನು ಮಾಡ್ತಿರೋದು ಅದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಂಬರ್ದ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ನೋಡಿಕೊಂಡು ನೀವು ಕಾನ್ ಕಾಂಟ್ಯಾಕ್ಟ್ ಮಾಡ್ಕೋಬೋದು. So thank you so much. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ನೆಗೆಟಿವ್ ಕಮೆಂಟ್ಸ್ಗಿಂತ ಪಾಸಿಟಿವ್ ಕಮೆಂಟ್ಸೇ ಜಾಸ್ತಿ ಇದೆ. ಸೊ ಪಾಸಿಟಿವ್ ಕಮೆಂಟ್ಸ್ ಕಡೆ ನಾನು ಗಮನ ಕೊಡದೆ ನೆಗೆಟಿವ್ ಒಂದು ಕಮೆಂಟ್ಗೆ ನಾನು ಗಮನ ಕೊಟ್ಟರೆ ಅದು ಸರಿ ಅನಿಸಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮಿಸಿ, ಒಂದು ವಾರ ನಾನು ನಿಲ್ಲಿಸ್ಬಿಟ್ಟಿದ್ದೆ, ಯಾಕೋ ತುಂಬ ಬೇಜಾರು ಅನಿಸಿತ್ತು. ಸೊ ಹಾಗಾಗಿ ನಿಲ್ಲಿಸಿದ್ದೆ. ಬಟ್ ಇದು ಈ ರೀತಿ ಮಾಡೋದು ಸರಿಯಿಲ್ಲ ಅಂತ ಅನಿಸ್ತು. ಸೊ ಹಾಗಾಗಿ ಅದನ್ನು ಬದಿಗೊತ್ತಿ ಒಂದು ಸ್ವಲ್ಪ ಮತ್ತೆ ನಾನು ಏನು ಮಾಡ್ತಿದ್ದೆ ಅದೇ ಕೆಲಸನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಓಕೆ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ thank you so much ಇಷ್ಟು ನನಗೆ ಸಪೋರ್ಟ್ ಮಾಡ್ತಿದ್ದಕ್ಕೆ.
ನಿಮ್ಮ ಪ್ರಾಬ್ಲಮ್ ಅಲ್ಲದೆ ನಿಮ್ಮ ಹತ್ತಿರದವರಿಗೆ ಯಾರಾದರೂ ಈ ರೀತಿ ಪ್ರಾಬ್ಲಮ್ಸ್ ಇತ್ತು ಅಂದರೆ ನನ್ನ ಚಾನಲ್ ಒಂದು ಸ್ವಲ್ಪ ಅವರಿಗೂ ಸಜೆಸ್ಟ್ ಮಾಡಿ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಲಿ, ಜನರ ಜ ಜನರಿಗೆ ರೀಚ್ ಆಗಲಿ. ಒಂದು ಸ್ವಲ್ಪ ಆದಷ್ಟು ನನ್ನ ಚಾನಲ್ಗೂ ಬೇರೆಯವರಿಗೆ ರೀಚ್ ಮಾಡೋ ಆಗೋ ರೀತಿ ಒಂದು ಸ್ವಲ್ಪ ಹೆಲ್ಪ್ ಮಾಡಿ. Because ನಾನು ಜಾಸ್ತಿ ವ್ಯೂ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ, ಹಾಗಾಗಿ ನನ್ನ ಚಾನಲ್ ಜಾಸ್ತಿ ಜನಕ್ಕೆ ರೀಚ್ ಆಗ್ತಾ ಇಲ್ಲ. ಕಂಟೆಂಟ್ ಹಾಕಿ ಹಾಕ್ತಾ ಇರ್ತೀನಿ, ಬಟ್ ವ್ಯಾಲ್ಯೂಯಬಲ್ ಕಂಟೆಂಟ್ ಇರುತ್ತೆ, ಬಟ್ ಜಾಸ್ತಿ ಜನರಿಗೆ ರೀಚ್ ಆಗಲ್ಲ. Because ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಇಲ್ಲ. ಒಂದು ವೀಡಿಯೋ ಹಾಕಿದರೆ ಮೂರ್ನಾಲ್ಕು ದಿನ ವೀಡಿಯೋ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಈ ರೀತಿ ಎಲ್ಲ ಆಗ್ತಿದೆ. ಸೊ ಹೀಗಿರುವಾಗ ಜಾಸ್ತಿ ಜನರಿಗೆ ನಾನು ರೀಚ್ ಆಗ್ತಾ ಇಲ್ಲ. ಸೊ ಆದಷ್ಟು ನಿಮ್ಮ ಚಾನಲ್ ಮೇಲೇ ನನ್ನ ಬಗ್ಗೆ, ನಮ್ಮ ಚಾನಲ್ ಬಗ್ಗೆ ಹೇಳ್ಕೊಂಡು, ಯಾರ್ಯಾರು ನನ್ನ ಕಡೆಯಿಂದ ಪ್ರಾಬ್ಲಮ್, ನಿಮ್ಮ ಪ್ರಾಬ್ಲಮ್ ಆಗಿತ್ತು, ನನ್ನ ಕಡೆಯಿಂದ ಏನು ಸಾಲ್ವ್ ಆಗಿದೆ ನಿಮಗೆ, ಅವರೆಲ್ಲರೂ ಸೇರಿ ಒಂದೊಂದು ವೀಡಿಯೋ ಮಾಡಿ ನಿಮ್ಮ ಚಾನಲ್ ಮೇಲೆ ಹಾಕಿದರೆ ನಿಮ್ಮ ಆಡಿಯನ್ಸ್ ಕೂಡ ನನ್ನ ಚಾನಲ್ ಮೇಲೆ ಬರ್ತಾರೆ. ಅವ್ರಿಗೇನಾದರೂ ಸಮಸ್ಯೆ ಇತ್ತು ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಈ ರೀತಿ ಒಬ್ರಿಗೊಬ್ರು ಒಂದು ಸ್ವಲ್ಪ ಹೆಲ್ಪ್ ಮಾಡಿ, ಆದಷ್ಟು ಈ ರೀತಿ ಒಂದು ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಟ್ರೈ ಮಾಡಿ. ನಾನು ರೀಚ್ ಆಗ್ತೀನಿ, ನನ್ನ ಕೆಲಸನೂ ಆಗುತ್ತೆ. ಸೊ ದಯವಿಟ್ಟು ಈ ರೀತಿ ಒಂದು ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಸ್ನೇಹಿತರೆ, ಎಲ್ರಿಗೂ once again thank you so much. ಇಷ್ಟೆಲ್ಲ ನಂಗೆ ಸಪೋರ್ಟ್ ಮಾಡ್ತಿದ್ದಕ್ಕೆ ತುಂಬ ಸಪೋರ್ಟ್ ಆಗಿದೆ. ಧನ್ಯವಾದ ಎಲ್ಲರಿಗೂ. Thank you so much ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ.